ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಡೈನಮಿಕ್ ಕಂಟೆಂಟ್ನ ಯಾವ ರೀತಿ ಡಿಸ್ಪ್ಲೇ ಮಾಡ್ಬೋದು ಥೈಮ್ ಲೀಫಲ್ಲಿ ಅಂತ ಡಿಸ್ಕಸ್ ಮಾಡಿದ್ವಿ. ಅದೇ ರೀತಿ ಜಾವಾ ಲೇಯರಿಂದ ಅಂದರೆ ಕಂಟ್ರೋಲರ್ ಲೇಯರಿಂದ ಥೈಮ್ ಲೀಫಿಗೆ ಯಾವ ರೀತಿ ಡೇಟಾನ ಪಾಸ್ ಮಾಡ್ಬೋದು ಮಾಡೆಲ್ ಆಬ್ಜೆಕ್ಟ್ನ ಯೂಸ್ ಮಾಡಿ ಅಂತ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ಚೆಕ್ ಮಾಡಿರಿ. ಹಾಗೆಯೇ ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ನಾವು ಥೈಮ್ ಲೀಫಲ್ಲಿ ಒಂದು ಪೇಜಿಂದ ಇನ್ನೊಂದು ಪೇಜ್ಗೆ ಯಾವ ರೀತಿ ನ್ಯಾವಿಗೇಟ್ ಆಗ್ಬೋದು ಅಂತ ಡಿಸ್ಕಸ್ ಮಾಡೋಣ. ಅಂದರೆ ನಾವೊಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಮಲ್ಟಿಪಲ್ ಪೇಜಸ್ನ ಕ್ರಿಯೇಟ್ ಮಾಡ್ತೀವಿ, ಓಕೆನಾ? ಒಂದು ಲಿಂಕ್ನ ಕ್ಲಿಕ್ ಮಾಡಿದಾಗ ಆ ಲಿಂಕಿಂದ ಇನ್ನೊಂದು ಲಿಂಕಿಗೆ ಯಾವ ರೀತಿ ನ್ಯಾವಿಗೇಟ್ ಆಗ್ತೀವಿ, ಒಂದು ಪೇಜಿಂದ ಇನ್ನೊಂದು ಪೇಜಿಗೆ ಯಾವ ರೀತಿ ನಾವು ಶಿಫ್ಟ್ ಆಗ್ಬೋದು, ಅದನ್ನು ನಾವು ಡಿಸ್ಕಸ್ ಮಾಡೋಣ, ಓಕೆನಾ? ಸೊ ಸ್ಟಾರ್ಟ್ ಸ್ಟಾರ್ಟ್ ಮಾಡೋಣ. ನಾನು ಆಲ್ರೆಡಿ ಬ್ರೌಸರ್ನ ಓಪನ್ ಮಾಡಿದ್ದೀನಿ, ಅಪ್ಲಿಕೇಶನ್ನು ರನ್ ಆಗ್ತಾ ಇದೆ local host eight zero eight ಜೀರೋದಲ್ಲಿ. ಇಂಟೆಲಿಜೆ idea open ಮಾಡ್ತೀನಿ. ಸೊ ಅಪ್ಲಿಕೇಶನ್ ಆ್ಯಂಡ್ ಪ್ರಾಪರ್ಟೀಸಲ್ಲಿ ಜಸ್ಟ್ ನಾನು ಕಾಮೆಂಟ್ ಮಾಡಿದ್ದೀನಿ ನಿಮ್ಮೊಂದು ರೆಫರೆನ್ಸಿಗೋಸ್ಕರ. ಈಗೇನು ಮಾಡೋಣ ಅಂತಂದರೆ ಫಸ್ಟ್ ನಾವು ಇಲ್ಲಿ ಆ್ಯಡ್ ಮಾಡಿದ್ವಲ್ಲ ಸ್ಪ್ರಿಂಗ್ ಥೈಮ್ ಲೀಫ್ ಕ್ಯಾಚೆ, ಅದನ್ನು ನಾನು ಕಮೆಂಟ್ ಮಾಡ್ತೀನಿ, ಯಾಕಂದರೆ ನಮಗೆ ಅದು ಬೇಕಾಗಿಲ್ಲ. ಈಗ ನಾವೇನು ಮಾಡೋಣ, ಹೊಸದೊಂದು ಡಿಪೆಂಡೆನ್ಸಿನ ಆ್ಯಡ್ ಮಾಡೋಣ. ನಾವೇನು ಮಾಡೋಣ, ಡಿಪೆಂಡೆನ್ಸಿ ಡೆವ್ ಟೂಲ್ಸ್ನ ಆ್ಯಡ್ ಮಾಡೋಣ. ಸೊ ಅದನ್ನು ಆ್ಯಡ್ ಮಾಡಿದ್ವಿ ಅಂತಂದರೆ ನಾವು ಜಾವಾದಲ್ಲಿ ಜಾವಾ ಲೇಯರಲ್ಲಿ ಏನಾದರೂ ಚೇಂಜಸ್ ಮಾಡಿದ್ವಿ ಅಂತಂದರೆ ಸರ್ವರ್ನ ಸ್ಟಾಪ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡೋ ನೆಸೆಸಿಟಿ ಇರಲ್ಲ, ಆಟೋಮೆಟಿಕ್ಕಾಗಿ ಅಪ್ಲಿಕೇಶನ್ ಬಿಲ್ಡ್ ಆಗುತ್ತೆ, ಚೇಂಜಸ್ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನಾನು ಕಾಮೆಂಟ್ ಮಾಡ್ತೀನಿ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ, ಹಾಗಾಗಿ ಮಾತಾಡೋಕ್ಕಾಗ್ತಿಲ್ಲ, ಬಟ್ ಸ್ಟಿಲ್ ಮ್ಯಾನೇಜ್ ಮಾಡೋಣ. ಓಕೆ, ಪ್ರಾಪರ್ಟಿನ ಕಾಮೆಂಟ್ ಮಾಡಿದ್ದೀನಿ ನಾನು. ಸೊ ಈಗೇನು ಮಾಡೋಣ, ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ ಅಲ್ಲಿ ಡೆವ್ ಟೂಲ್ಸ್ ಡಿಪೆಂಡೆನ್ಸಿನ ಆ್ಯಡ್ ಮಾಡೋಣ. So first let's go to the browser. ಬ್ರೌಸರಿಗೆ ಹೋಗೋಣ. ಅಲ್ಲಿ ಸ್ಟಾರ್ಟ್ ಡಾಟ್ ಸ್ಪ್ರಿಂಗ್ ಡಾಟ್ ಐಒಗೆ ಹೋಗ್ಬಿಟ್ಟು ಡಿಪೆಂಡೆನ್ಸಿನ ಆ್ಯಡ್ ಮಾಡೋಣ. So dev tools Spring Boot dev tools ಡಿಪೆಂಡೆನ್ಸಿನ add ಮಾಡೋಣ. ಸೊ ಇದ್ರ ಬಗ್ಗೆ ಆಲ್ರೆಡಿ ನಾವು ಫಸ್ಟ್ ಒಂದೆರಡು ವೀಡಿಯೋದಲ್ಲೇ ನಾವು ಡಿಸ್ಕಸ್ ಮಾಡಿದ್ವಿ. ನಿಮಗೆ ಏನಾದರೂ ಗೊತ್ತಿಲ್ಲ ಅಂತಂದರೆ ಆ ವೀಡಿಯೋಸ್ನ ಹೋಗಿ ಚೆಕ್ ಮಾಡಿರಿ. ಸೊ ಇದನ್ನು ನಾವು ಆ್ಯಡ್ ಮಾಡಿದ್ವಿ ಅಂತಂದರೆ ನೋಡ್ಬೋದು ಇಲ್ಲಿ ಲೈವ್ ರೋಡ್ ಲೈವ್ ರೀಲೋಡ್ ಅಂತ ಆಪ್ಷನ್ ಇದೆಯಲ್ಲ, ಸೊ ಆಟೋಮೆಟಿಕ್ಕಾಗಿ ನಾವು ಏನಾದರೂ ಜಾವಾ ಲೇಯರಲ್ಲಿ ಏನಾದರೂ ಚೇಂಜಸ್ ಮಾಡಿದ್ವಿ ಅಂತಂದರೆ ಅಪ್ಲಿಕೇಶನ್ ಬಿಲ್ಡ್ ಆಗುತ್ತೆ, ಚೇಂಜಸ್ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ, ಓಕೆನಾ? ಸೊ ಇದನ್ನು ನೀವು ಯಾವುದಾದ್ರೂ S T S I D ಅಥವಾ ಎಕ್ಲಿಪ್ಸ್ I ಡಿಯಲ್ಲಿ ಆ್ಯಡ್ ಮಾಡ್ತಿದ್ದೀರಾ ಅಂತಂದರೆ ಇನ್ನೂ ಚೇಂಜಸ್ ಮಾಡಬೇಕಾಗಿಲ್ಲ. ಬಟ್ ಇಂಟೆಲಿಜೆ ಐಡಿಯಾದಲ್ಲಿ ಒಂದು ಸ್ಮಾಲ್ ಚೇಂಜಸ್ ಮಾಡಬೇಕಾಗುತ್ತೆ. ಅದು ಯಾವುದು ಅಂತ ಇನ್ನೊಂದು ಸಲ ಹೇಳ್ತೀನಿ ನಾನು. ಎಕ್ಸ್ಪ್ಲೋರ್ ಅಂತ ಕ್ಲಿಕ್ ಮಾಡಿಬಿಟ್ಟು ಓಕೆ, ಇಲ್ಲಿ ಆ ಡಿಪೆಂಡೆನ್ಸಿ ಇದೆ, ಅದನ್ನು ಕಾಪಿ ಮಾಡ್ಕೊಳ್ಳಿ.
ಓಕೆ, ಕ್ಲೋಸ್ ಮಾಡ್ತೀನಿ. ವಾಪಸ್ ಇಂಟೆಲಿಜೆ ಐಡಿಯಾದಲ್ಲಿ ಹೋಗ್ಬಿಟ್ಟು ಆ ಒಂದು ಡಿಪೆಂಡೆನ್ಸಿನ ಆ್ಯಡ್ ಮಾಡೋಣ. ಹಾಗೆಯೇ ನಾನು ರಿಲೋಡ್ the ಮ್ಯಾವನ್ ಚೇಂಜಸ್ ಅಂತ ಕ್ಲಿಕ್ ಮಾಡ್ತೀನಿ. ಓಕೆ, ಇದಾದಮೇಲೆ ಚೇಂಜಸ್ ಏನು ಮಾಡಬೇಕಪ್ಪ ಅಂತಂದರೆ ಪ್ರಾಜೆಕ್ಟ್ ಎಕ್ಸ್ಪ್ಲೋರರಿಗೆ ಹೋಗಿ ಫೈಲ್ಗೆ ಹೋಗ್ಬಿಟ್ಟು project structure, not project structure, IntelliJ IDEA ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಅಲ್ಲಿ ಬಿಲ್ಡ್ ಎಕ್ಸಿಕ್ಯೂಷನ್ ಡೆಪ್ಲಾಯ್ಮೆಂಟ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಬಿಲ್ಡ್ ಟೂಲ್ಸ್ಗೆ ಹೋಗಿ. ಸೊ ಬಿಲ್ಡ್ ಟೂಲ್ಸಲ್ಲಿ ಕಂಪೈಲರ್, ಓಕೆ ಕಂಪೈಲರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಪ್ಷನ್ ಇದೆ ಒಂದು ಬಿಲ್ಡ್ ಪ್ರಾಜೆಕ್ಟ್ ಆಟೋಮ್ಯಾಟಿಕಲಿ. ಸೊ ಇದನ್ನು ಚೆಕ್ ಮಾರ್ಕ್ನ ಚೆಕ್ ಮಾಡಿ. ಅದಾದಮೇಲೆ ನೆಕ್ಸ್ಟು ಅಡ್ವಾನ್ಸ್ ಸೆಟ್ಟಿಂಗ್ಸಲ್ಲಿ allow auto make to start even if the development application is currently running, ಇದನ್ನು ಕೂಡ ಚೆಕ್ ಮಾಡಿರಿ. ಇವೆರಡನ್ನೂ ಚೆಕ್ ಮಾರ್ಕ್ ಮಾಡಿದ ಮೇಲೆ ಒಂದ್ಸಲ ಏನು ಮಾಡಿ ಅಂತಂದರೆ ಅಪ್ಲಿಕೇಶನ್ನ ಸ್ಟಾಪ್ ಮಾಡಿಬಿಟ್ಟು ಒಂದು ಲಾಸ್ಟ್ ಟೈಮ್ ಸ್ಟಾರ್ಟ್ ಮಾಡಿ. ಓಕೆ, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ Tomcat eight zero eight zero ಪೋರ್ಟಲ್ಲಿ. So ಈಗೇನು ಮಾಡೋಣ ಅಂತಂದರೆ ಫಸ್ಟು ನಾವು ಟೆಂಪ್ಲೇಟ್ಸ ಕ್ರಿಯೇಟ್ ಮಾಡಬೇಕು, ಹೌದಾ? ನಾವು ಅಪ್ಲಿಕೇಶನ್ ಒಳಗಡೆಗೆ ನಮ್ಮ ಒಂದು ಪೇಜ್, ನಮ್ಮ ಒಂದು ಅಪ್ಲಿಕೇಶನ್ ಒಳಗಡೆಗೆ about us page, contact us page, services page, ಅದೇ ರೀತಿ ಹೋಮ್ ಪೇಜ್ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಪೇಜಸ್ನ ಕ್ರಿಯೇಟ್ ಮಾಡ್ತೀವಿ. ಯು ಐಯಲ್ಲಿ ಬ್ರೌಸ್ you ಐಯಲ್ಲಿ ಅಂದರೆ ಬ್ರೌಸರಿಂದ ಯೂಸರ್ ಏನಾದರೂ ಆ್ಯಕ್ಷನ್ ಅದರ ಬಟನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ, ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಆ್ಯಕ್ಷನ್ ಪರ್ಫಾರ್ಮ್ ಆಗುತ್ತೆ. ನಾವು ಒಂದು ಪೇಜಿಂದ ಇನ್ನೊಂದು ಪೇಜ್ಗೆ ನ್ಯಾವಿಗೇಟ್ ಆಗ್ತೀವಿ, ಓಕೆನಾ? ಸೊ ಅದಕ್ಕೆ ಏನು ಮಾಡೋಣ ಅಂತಂದರೆ ಫಸ್ಟು ಮೂರು ಹೆಚ್ ಟಿ ಎಮ್ ಎಲ್ ಪೇಜಸ್ನ ಕ್ರಿಯೇಟ್ ಮಾಡೋಣ. ಟೆಂಪ್ಲೇಟ್ಸ್ ಫೋಲ್ಡ್ರಲ್ಲಿ ಫಸ್ಟ್ನೇ file about us dot H T M L. Okay, ಈ ಪೇಜ್ನ ಕ್ರಿಯೇಟ್ ಮಾಡೋಣ. ಅದಾದಮೇಲೆ next contact us H T M L file, contact us dot H T M L. Okay, ಇದನ್ನು ಕಾಪಿ ಮಾಡಿಬಿಟ್ಟು ವಾಪಸ್ ಅಬೌಟ್ ಅಸಲ್ಲಿ ಕೂಡ ಆ್ಯಡ್ ಮಾಡ್ತೀನಿ. ಓಕೆ, ಅದೇ ರೀತಿ ಲಾಸ್ಟ್ ಪೇಜ್ ಯಾವುದು? ಸರ್ವೀಸಸ್ ಪೇಜ್. ಫೈಲ್ ಅಲ್ಲ ಇದು, just H T M L file ಅಂತ ಕೊಡಿ. ಸೊ ಆವಾಗ ನಮಗೆ ಆ ಒಂದು services dot H T M L. Okay, fine. ನಾವೀಗ ಎಲ್ಲ ಪೇಜಸ್ನು ಕ್ರಿಯೇಟ್ ಮಾಡಿದ್ದೀವಿ, ಅಬೌಟಸ್ಸು, ಸರ್ವೀಸಸ್ಸು, ಕಾಂಟ್ಯಾಕ್ಟಸ್ಸು. ಓಕೆ, ಇದೆಲ್ಲ ಫೈಲ್ನ ಕ್ರಿಯೇಟ್ ಮಾಡಿದ್ದೀವಿ. ಫಸ್ಟ್ ಆ್ಯಕ್ಚುಲಿ ಈ ಪಾಮ್ ಡಾಟ್ ಎಕ್ಸ್ ಎಮ್ ಎಲ್ನ ಕ್ಲೋಸ್ ಮಾಡ್ತೀನಿ. ಈ ಅಪ್ಲಿಕೇಶನ್ ಡಾಟ್ ಪ್ರಾಪರ್ಟಿ ಫೈಲ್ನ ಕೂಡ ಕ್ಲೋಸ್ ಮಾಡ್ತೀನಿ, ಇದ್ರ ನಮಗೆ ಅವಶ್ಯಕತೆ ಇಲ್ಲ ಈಗ ಸದ್ಯಕ್ಕೆ. ಅದೇ ರೀತಿ ಹೋಮ್ ಕಂಟ್ರೋಲಲ್ಲಿ ಹೋಮ್ ಕಂಟ್ರೋಲರ್ಗೆ ಹೋಗೋಕ್ಕಿಂತ ಮುಂಚೆ my page H T M ಎಲ್ಲಿಗೆ ಹೋಗೋಣ.
ಇದು ಆ್ಯಕ್ಚುಲಿ ಹೋಮ್ ಪೇಜ್, ಇದೇ ಹೋಮ್ ಪೇಜು. ಸೊ ಇದಕ್ಕೆ ನಾವು my page dot H T M L ಅಂತ ಕ್ರಿಯೇಟ್ ಮಾಡಿದ್ವಿ. ಯಾಕಂದರೆ ನಾವು ಅಪ್ಲಿಕೇಶನ್ನ ಲೋಡ್ ಆದಾಗ ಲೋಕಲ್ ಹೋಸ್ಟ್ ಏಯ್ಟ್ ಜೀರೋ ಏಯ್ಟ್ ಜೀರೋಗೆ ಹೋದಾಗ ಲೋಡ್ ಆಗೋ ಫೈಲೇ ಈ ಈ ಒಂದು ಫೈಲು, ಇದೇ ಟೆಂಪ್ಲೇಟು ನಮಗೆ ಲೋಡ್ ಆಗುತ್ತೆ. ಸೊ ಇದನ್ನೇ ನಾವು ಕನ್ಸಿಡರ್ ಮಾಡೋಣ ಹೋಮ್ ಪೇಜ್ ಅಂತೇಳಿ, ಓಕೆನಾ? ಸೊ ಇಲ್ಲೇನು ಮಾಡ್ತೀನಿ ನಾನು, ಬೇರೆ ಬೇರೆ ಪೇಜಸ್ಗಳಿಗೆ ಲಿಂಕ್ಸ್ನ ಕ್ರಿಯೇಟ್ ಮಾಡ್ತೀನಿ. ಸೊ ನೀವು ಹೆಚ್ ಟಿ ಎಮ್ ಎಲ್ ಕಲ್ತಿದ್ದೀರಾ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ನಾವೇನಾದರೂ ಲಿಂಕ್ಸ್ನ ಕ್ರಿಯೇಟ್ ಮಾಡಲಿಕ್ಕೆ ಆ್ಯಂಕರ್ ಟ್ಯಾಗ್ನ ಯೂಸ್ ಮಾಡ್ತೀವಿ. ಸೊ ನಾನೇನು ಮಾಡ್ತೀನಿ ಅಂದರೆ ಫಸ್ಟ್ ಒಂದು ಡಿವ್ನ ಕ್ರಿಯೇಟ್ ಮಾಡ್ತೀನಿ. ಈ ಡಿವ್ ಒಳಗಡೆಗೆ ಅನ್ಆರ್ಡರ್ಡ್ ಲಿಸ್ಟ್ ಕ್ರಿಯೇಟ್ ಮಾಡ್ತೀನಿ. ಅನ್ಆರ್ಡರ್ಡ್ ಲಿಸ್ಟ್ನ ಕ್ರಿಯೇಟ್ ಮಾಡಿ ಅದರೊಳಗಡೆಗೆ ಲಿಸ್ಟ್ನ ಕ್ರಿಯೇಟ್ ಮಾಡ್ತೀನಿ. ಸೊ ಲಿಸ್ಟ್, ಸೊ ಫಸ್ಟ್ನೇ ಆ್ಯಂಕರ್ ಟ್ಯಾಗ್ನ ನಾನು ಯೂಸ್ ಮಾಡ್ತೀನಿ. ಓಕೆ, ಇಲ್ಲೇನು ಮಾಡ್ತೀನಿ, ಫಸ್ಟು ಹೋಮ್. ಓಕೆ, ಅದೇ ರೀತಿ ನಾನು ಫಸ್ಟ್ ಕಾಪಿ ಮಾಡೋಣ, ನಾಲ್ಕು ಸಲ ಪೇಸ್ಟ್ ಮಾಡ್ತೀನಿ. ಇದನ್ನು ಅಬೌಟಸ್ ಅಂತ ಮಾಡೋಣ, ಇದನ್ನು ಕಾಂಟ್ಯಾಕ್ಟರ್ಸ್ ಅಂತ ಮಾಡೋಣ. ಆ್ಯಕ್ಚುಲಿ ಎಕ್ಸ್ಪ್ಯಾಂಡ್ ಮಾಡಿಬಿಡ್ತೀನಿ. ಓಕೆ, ಇದನ್ನು ಸರ್ವೀಸಸ್ ಅಂತ ಮಾಡೋಣ. ಓಕೆನಾ? ಇಲ್ಲಿ ನಾವು ಆ್ಯಂಕರ್ ಟ್ಯಾಗಲ್ಲಿ ನಾವು ಆ್ಯಕ್ಚುಲಿ you are I ಪಾತ್ಸ್ನ specify ಮಾಡಬೇಕು. ಅಂದರೆ ಈ ಒಂದು ಲಿಂಕ್ ಮೇಲೆ ಯೂಸರ್ ಕ್ಲಿಕ್ ಮಾಡಿದಾಗ ಯಾವ ಹ್ಯಾಂಡ್ಲರ್ ಮೆಥಡ್ ಕಾಲ್ ಆಗಬೇಕು. ನಾವು ಒಂದು ಜಾವಾ ಮೆಥಡ್ ಕ್ರಿಯೇಟ್ ಮಾಡಬೇಕು. ಆ ಜಾವಾ ಮೆಥಡಿಗೆ ನಾವು ಹ್ಯಾಂಡ್ಲರ್ ಮೆಥಡ್ನ, ಆ ಹ್ಯಾಂಡ್ಲರ್ ಮೆಥಡಿಗೆ ನಾವು ಮ್ಯಾಪಿಂಗ್ನ ಮಾಡಬೇಕು. ಯಾವ ರೀತಿ ನಾವು ಕಂಟ್ರೋಲರಲ್ಲಿ ಮ್ಯಾಪಿಂಗ್ ಮಾಡಿದ್ವಲ್ಲ ಅದೇ ರೀತಿ ನಾವು ಪ್ರತಿಯೊಂದು ಲಿಂಕಿಗೂ ಪ್ರತಿಯೊಂದು ಆ್ಯಂಕರ್ ಟ್ಯಾಗಿಗೂ ನಾವು ಒಂದು ಮೆಥಡ್ನ ಕ್ರಿಯೇಟ್ ಮಾಡಿ ಒಂದು ಮ್ಯಾಪಿಂಗ್ನ ಮಾಡಬೇಕು. ಅಂದರೆ ಯಾವ ಒಂದು ಬಟನ್ ಕ್ಲಿಕ್ ಮಾಡಿದಾಗ ಅಥವಾ ಲಿಂಕ್ನ ಕ್ಲಿಕ್ ಮಾಡಿದಾಗ ಯಾವೊಂದು ಜಾವಾ ಮೆಥಡ್ ಕಾಲ್ ಆಗಬೇಕು. ಯಾಕಂದರೆ ಆ ಒಂದು ಪೇಜಿಂದ ಇನ್ನೊಂದು ಪೇಜಿಗೆ ನ್ಯಾವಿಗೇಟ್ ಆಗ್ತೀವಿ. ಆ ಪೇಜಲ್ಲೂ ನಾವು ಏನಾದರೂ ಡೈನಮಿಕ್ಕಾಗಿ ಕಂಟೆಂಟ್ನ ಲೋಡ್ ಮಾಡಬೇಕು ಅಂತಿದ್ರೆ ಜಾವಾ ಮೆಥಡಿಂದ ನಾವು ಆ ಕಂಟೆಂಟ್ನ ಪಾಸ್ ಮಾಡ್ಬೋದು, ಆ ಡೇಟಾನ ಪಾಸ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾವು ಆ್ಯಂಕರ್ ಟ್ಯಾಗಿಗೆ ಜಾವಾ ಮೆಥಡ್ಸ್ನ ನಾವು ಲಿಂಕ್ ಮಾಡ್ತೀವಿ, ಅಂದರೆ you are ಎಲ್ನ ಮ್ಯಾಪ್ ಮಾಡ್ತೀವಿ. ಓಕೆ, ಹಾಗಾದರೆ ಏನು ಮಾಡೋಣ ಈಗ, ಫಸ್ಟು ಪೇಜಸ್ನೆಲ್ಲ ಟೆಂಪ್ಲೇಟ್ಸ್ನೆಲ್ಲ ಕ್ರಿಯೇಟ್ ಮಾಡಿದ್ದೀವಿ. ಆ ಟೆಂಪ್ಲೇಟ್ ಟೆಂಪ್ಲೇಟ್ಸಲ್ಲೆಲ್ಲ ಜಸ್ಟ್ ಒಂದು ಟ್ಯಾಗ್ನ ಆ್ಯಡ್ ಮಾಡೋಣ, ಒಂದು heading tag paragraph tag add ಮಾಡೋಣ. ಫಸ್ಟ್ ಅಬೌಟಸಿಗೆ ಹೋಗೋಣ. ಅಬೌಟಸಲ್ಲಿ ನಾನು ಏನು ಮಾಡ್ತೀನಿ, ಹೆಚ್ ಒನ್ ಟ್ಯಾಗ್ ಯೂಸ್ ಮಾಡಿ ಅಬೌಟಸ್ ಅಂತ ಬರಿತೀನಿ. ಅದೇ ರೀತಿ ಇದನ್ನು ಕಾಪಿ ಮಾಡಿಬಿಟ್ಟು ಕಾಂಟ್ಯಾಕ್ಟಸ್ ಪೇಜಿಗೆ ಹೋಗೋಣ. ಕಾಂಟ್ಯಾಕ್ಟಸ್ ಪೇಜಲ್ಲೂ ಹೆಚ್ ಒನ್ ಟ್ಯಾಗ್ ಆ್ಯಡ್ ಮಾಡ್ತೀನಿ, ಜಸ್ಟ್ ಕಾಂಟ್ಯಾಕ್ಟಸ್ ಅಂತ ಬರಿತೀನಿ. ಅದೇ ರೀತಿ ನಾನು ಇದನ್ನು ಕಾಪಿ ಮಾಡಿಬಿಟ್ಟು ಸರ್ವೀಸಸ್ ಪೇಜಲ್ಲೂ ಆ್ಯಡ್ ಮಾಡ್ತೀನಿ. ಸರ್ವೀಸಸ್ ಪೇಜಲ್ಲೂ ಸೇಮ್ ಆ್ಯಡ್ ಮಾಡ್ತೀನಿ, ಜಸ್ಟ್ ಇಲ್ಲಿ ಸರ್ವೀಸಸ್ ಅಂತ ಟೆಕ್ಸ್ಟ್ನ ಚೇಂಜ್ ಮಾಡ್ತೀನಿ. ಅದೇ ರೀತಿ ನಾವು ಮೈ ಪೇಜಲ್ಲಿ ಯಾವ ರೀತಿ ನೇಮ್ ಸ್ಪೇಸ್ನ ಆ್ಯಡ್ ಮಾಡಿದ್ವಲ್ಲ, Thymeleaf ನೇಮ್ ಸ್ಪೇಸ್ನ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಯಾಕಂದರೆ ನಾವು ಆ ಎಲ್ಲ ಪೇಜಸಲ್ಲೂ Thymeleaf ಟ್ಯಾಗ್ಸ್ನ ಯೂಸ್ ಮಾಡ್ತೀವಿ, ಆ್ಯಟ್ರಿಬ್ಯೂಟ್ಸ್ನ ಯೂಸ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ same X M L name ಸ್ಪೇಸ್ನ ಅಲ್ಲೂ ಕೂಡ ಆ್ಯಡ್ ಮಾಡ್ತಿದ್ದೀನಿ ಎಲ್ಲ ಪೇಜಸ್ಸಲ್ಲೂ.
ಓಕೆ, ಉಪ್ಸ್, ಓಕೆ, ಇದನ್ನೆಲ್ಲ ಆ್ಯಡ್ ಮಾಡಿದ್ವಿ. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಪ್ರತಿಯೊಂದು ಲಿಂಕ್ನ ಕ್ಲಿಕ್ ಮಾಡಿದಾಗ ನಾವು ಒಂದು ಜಾವಾ ಮೆಥಡ್ನ ಕ್ರಿಯೇಟ್ ಮಾಡಿಬಿಟ್ಟು ಅದಕ್ಕೆ ನಾವು ಮ್ಯಾಪ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಏನು ಮಾಡೋಣ ಅಂತಂದರೆ ಫಸ್ಟು ರೀಲೋಡ್ ಮಾಡೋಣ. Let's go to the browser. ಬ್ರೌಸರಿಗೆ ಹೋಗೋಣ. ನಾನೇನು ಮಾಡ್ತೀನಿ, ಜಸ್ಟ್ ರೀಲೋಡ್ ಮಾಡ್ತೀನಿ. ಸಿ ನೋಡ್ಬೋದು ನಮಗೆಲ್ಲ ಲಿಂಕ್ಸು ಬಂದಿದೆ. ನಾನು ಅಪ್ಲಿಕೇಶನ್ನ ಸ್ಟಾಪು ಮಾಡಲಿಲ್ಲ, ರಿಸ್ಟಾರ್ಟು ಮಾಡಲಿಲ್ಲ. ಏನಕ್ಕೆ ಡೆವ್ ಟೂಲ್ಸ್ನ ಆ್ಯಡ್ ಮಾಡಿದ್ವಿ, ಆಟೋಮ್ಯಾಟಿಕಲಿ ಎಲ್ಲ ಚೇಂಜಸ್ಸು ನಮಗೆ ರಿಫ್ಲೆಕ್ಟ್ ಆಗಿದೆ. Home, about us, contact us, services. ನೀವೀಗ ನಾವೇನು ಮಾಡೋಣ ಅಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಯಾವುದೂ ವರ್ಕ್ ಆಗ್ತಿಲ್ಲ. ಸೊ ಅಬೌಟ್ ಅಸ್ಸಿಗೆ ಕ್ಲಿಕ್ ಮಾಡಿದ್ರೆ ಏನೂ ವರ್ಕ್ ಆಗ್ತಿಲ್ಲ, ಕಾಂಟ್ಯಾಕ್ಟ್ ಅಸ್, ಸರ್ವಿಸಸ್ ಏನೂ ವರ್ಕ್ ಆಗ್ತಿಲ್ಲ. ಯಾಕಂದರೆ ನಾವು ಇನ್ನೂ ಏನನ್ನು ಮ್ಯಾಪಿಂಗ್ಸ್ ಏನನ್ನು ಸೆಟ್ ಮಾಡಿಲ್ಲ, ಹೌದಾ? ಸೊ ಈಗೇನು ಮಾಡೋಣ ಅಂತಂದರೆ ವಾಪಸ್ ಇಂಟೆಲಿಜೆಗೆ ಹೋಗೋಣ. ಇಲ್ಲಿ ನಮ್ಮ ಮೇನ್ ಪೇಜ್ ಇದೆ, ಪೇನ್ ಪೇಜ್ ಏನಿದೆಯಲ್ಲ, ಇಲ್ಲಿ ನಾವು ಆ ಒಂದು you are L ಮ್ಯಾಪಿಂಗ್ಸ್ನ ಆ್ಯಡ್ ಮಾಡಬೇಕು, ಓಕೆನಾ? ನಾವೇನು ಮಾಡೋಣ ಅಂತಂದರೆ ಕ್ವಿಕ್ಕಾಗಿ ಡಾಕ್ಯುಮೆಂಟೇಷನ್ಗೆ ಹೋಗ್ಬಿಟ್ಟು ಯಾವ ರೀತಿ ಲಿಂಕ್ಸ್ನ ಆ್ಯಡ್ ಮಾಡೋದು ಅಂತ ಚೆಕ್ ಮಾಡೋಣ. ಜಸ್ಟ್ Thymeleaf ಆ್ಯಂಕರ್ ಟ್ಯಾಗ್ ಅಂತ ಸರ್ಚ್ ಮಾಡಿರಿ, ಓಕೆನಾ? ಯಾವಾಗಲೂ ಫಸ್ಟ್ ಲಿಂಕ್ನ ಚೂಸ್ ಮಾಡ್ಕೊಳ್ರಿ ಥೈಮ್ಲೀಫ್ ಡಾಟ್ ಆರ್ಗಿಂದಾನೆ. ಅಂದರೆ ಅವ್ರ ಅಫಿಷಿಯಲ್ ಡಾಕ್ಯುಮೆಂಟೇಷನ್ನ ಓದ್ಲಿಕ್ಕೆ ಟ್ರೈ ಮಾಡಿರಿ. ಸುಮ್ಮನೆ ಚಾಟ್ ಜಿ ಪಿ ಟಿ ಕೇಳಿದೆ ಅಲ್ಲೆಲ್ಲ ಟ್ರೈ ಮಾಡೋಕೆ ಹೋಗಬೇಡ್ರಿ, ಓಕೆನಾ? ಚಾಟ್ ಜಿ ಪಿ ಟಿ ಬರೋಕ್ಕಿಂತ ಮುಂಚೆ ಡೆವಲಪರ್ಸ್ ಎಲ್ಲ ಯಾವ ರೀತಿ ಅರ್ಥ ಮಾಡ್ಕೊತಿದ್ವಿ ಅವ್ರ ಡಾಕ್ಯುಮೆಂಟೇಷನ್ನ ಓದಿ. ಸೊ ಅದಕ್ಕೋಸ್ಕರ ಫಸ್ಟ್ ಫ್ಯೂ ಮಿನಿಟ್ಸ್ನ ಅವ್ರ ಡಾಕ್ಯುಮೆಂಟೇಷನ್ ಓದೋದ್ರಲ್ಲಿ ಟೈಮ್ ಸ್ಪೆಂಡ್ ಮಾಡಿರಿ. ಅದಾದಮೇಲೆ ನಿಮಗೆ ಗೊತ್ತಾಗಲಿಲ್ಲ ಅಂದಾಗ chat G P T help ತಗೊಳ್ಳಿ, okay. So standard U R L syntax ಅಂತಿದೆ, ಅಲ್ಲಿ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ಬೋದು ನೀವು ಆಬ್ಸಲ್ಯೂಟ್ you are ಎಲ್ಸ್ಗೆ ಯಾವ ರೀತಿ ನ್ಯಾವಿಗೇಟ್ ಆಗ್ಬೋದು ಅಂತ ಕೊಟ್ಟಿದ್ದಾರೆ. ಅಂದರೆ ನೀವು ಯಾವುದೋ ಒಂದು ಗೂಗಲ್ ಡಾಟ್ ಕಾಮಿಗೆ ಹೋಗಬೇಕಾಗಿರುತ್ತೆ, ಅದಕ್ಕೆ ಯಾವ ರೀತಿ ಹೋಗ್ಬೋದು ಥೈಮ್ ಲೀಫಿಂದ ಅದನ್ನು ಸ್ಪೆಸಿಫೈ ಮಾಡಿದ್ದಾರೆ. ನಮ್ಮದು context relative U R Ls ಅಂದರೆ ಆ ಒಂದು ಅಪ್ಲಿಕೇಶನ್ ಒಳಗಡೆ ಇರೋ you are ಐಸಿಗೆ ನಾನು ನ್ಯಾವಿಗೇಟ್ ಆಗಬೇಕಾಗಿರುತ್ತೆ. ಅದಕ್ಕೆ ಯಾವ ರೀತಿ ಯಾವ ರೀತಿ ಹೋಗಬೇಕು, at the rate curly braces ಒಳಗಡೆಗೆ you are I ಪಾತ್ನ specify ಮಾಡಬೇಕು. ಸೊ ನಾವು ಅದನ್ನೇ ಮಾಡೋಣ. ವಾಪಸ್ ಬ್ರೌಸರಿಗೆ ಇಂಟೆಲಿಜೆಗೆ ಹೋಗೋಣ. ಇಲ್ಲಿ ನಾನು ಹೋಮ್ ಹೋಗಬೇಕಾಗಿದೆ. ಹೋಮಿಗೆ ಆಲ್ರೆಡಿ ನಾವು you are I ಪಾತ್ನ ಸೆಟ್ ಮಾಡಿಬಿಟ್ಟಿದ್ದೀವಿ, ಜಾವಾ ಕೋಡ್ನ ಬರೆದಿದ್ದೀವಿ ನಾವು. ಸ್ಲ್ಯಾಶ್ ಹೋಮ್ ಡಬಲ್ ಕೋಟ್ಸ್ ಅಥವಾ ಸ್ಲ್ಯಾಶ್ ಇದ್ದಾಗ ಈ ಮೆಥಡ್ ಕಾಲ್ ಆಗುತ್ತೆ. ಸೊ ನಾವು ಇಲ್ಲೇನು ಮಾಡೋಣ ಅಂತಂದರೆ ಫಸ್ಟು ಆ್ಯಟ್ the rate ಸಿಂಬಲ್ನ ಯೂಸ್ ಮಾಡಬೇಕು, ಅದಾದಮೇಲೆ ಕರ್ಲಿ ಬ್ರೇಸಸ್, ಅದಾದಮೇಲೆ ನೀವು ಆ ಒಂದು ಮೂರು you are I ಏನಿದೆ ಅಲ್ಲ ಇಲ್ಲಿ ಪ್ಯಾಟ್ರನ್ಸು, ಇವು ಮೂರರಲ್ಲಿ ನೀವು ಯಾವ್ದಾರ ಒಂದನ್ನು ಕೊಟ್ಟರೆ ವರ್ಕ್ ಆಗುತ್ತೆ, ಓಕೆನಾ? ಸೊ ನಾವೇನು ಮಾಡೋಣ, ಜಸ್ಟ್ ಸ್ಲ್ಯಾಶ್ ಹೋಮ್ ಕೊಡೋಣ, ಓಕೆನಾ? ಅದೇ ರೀತಿ ಓಕೆ, ಅದಕ್ಕಿಂತ ಮುಂಚೆ ನಾವು ಟಿ ಹೆಚ್ನ ಆ್ಯಡ್ ಮಾಡಬೇಕು, ಅದನ್ನು ಮರಿಬೇಡ್ರಿ, ಓಕೆನಾ? ನೀವು ಏನಾದ್ರು ಟಿ ಹೆಚ್ ಆ್ಯಡ್ ಮಾಡಲಿಲ್ಲ ಅಂತಂದರೆ ನಾರ್ಮಲ್ ಹೆಚ್ ಎಫ್ ಥರ ವರ್ಕ್ ಆಗುತ್ತೆ ಅದು, ಅಂದರೆ ಹೆಚ್ ಟಿ ಎಮ್ ಎಲ್ ವರ್ಕ್ ಆಗುತ್ತಲ್ಲ ಅದೇ ಥರ ವರ್ಕ್ ಆಗುತ್ತೆ. ನಮಗೆ ಟಿ ಹೆಚ್ನ ಆ್ಯಡ್ ಮಾಡಬೇಕು, ಓಕೆನಾ? ಆವಾಗ ಆ ರಿಲೇಟಿವ್ ಪಾತ್ನ ತಗೊಳುತ್ತದು, ಓಕೆ. ಅದಾದಮೇಲೆ ನೆಕ್ಸ್ಟು ಅಬೌಟಸಿಗೆ ಅಬೌಟಸಿಗೆ ನಾವು ಇನ್ನೂ ಯಾವುದೇ ಥರ ಹ್ಯಾಂಡ್ಲರ್ ಮೆಥಡ್ನ ಕ್ರಿಯೇಟ್ ಮಾಡಿಲ್ಲ, ಬಟ್ ಕ್ರಿಯೇಟ್ ಮಾಡೋಣ, ಅಸ್ಯೂಮ್ ಮಾಡ್ಕೊಳ್ಳೋಣ ನಾ ಅದು ಯಾವ you you are I ಇರುತ್ತೆ ಅಂತೇಳಿ, ಓಕೆನಾ? ಸ್ಲ್ಯಾಶ್ ಅಬೌಟ್ ಅಸ್, ಓಕೆನಾ? ನೀವು ಈ you are ಐಯಲ್ಲಿ ನೀವು ಹೈಫನ್ ಕೂಡ ಕೊಡ್ಬೋದು ಟೆಕ್ಸ್ಟ್ ಮಧ್ಯೆ. ಅದೇ ರೀತಿ ಕಾಂಟ್ಯಾಕ್ಟರ್ಸ್, ಕಾಂಟ್ಯಾಕ್ಟರ್ಸಿಗೆ ಏನು ಮಾಡೋಣ, T H colon H ref at the rate slash contact us, okay. ಅದೇ ರೀತಿ T H href at the rate slash services. Okay, so ಇದನ್ನೆಲ್ಲ ಆ್ಯಡ್ ಮಾಡಿ ನಾನು ಸೇವ್ ಮಾಡ್ತೀನಿ. ಈಗೇನು ಮಾಡೋಣ, ವಾಪಸ್ ಬ್ರೌಸರಿಗೆ ಹೋಗೋಣ. ನಾವು ಅಪ್ಲಿಕೇಶನಿಗೆ ಹೋಗ್ಬಿಟ್ಟು ಜಸ್ಟ್ ರೀಲೋಡ್ ಮಾಡಿ ಒಂದು ಸಲ. ಈಗ ನಾನು ಇದ್ರ ಮೇಲೆ ಹೋವರ್ ಮಾಡಿದೆ ಅಂತಂದರೆ ನೀವು ಇಲ್ಲಿ ಬಾಟಮಲ್ಲಿ ನೋಡ್ಬೋದು ನಿಮಗೆ, ಓಕೆನಾ. ಇಲ್ಲಿ ಬಾಟಮಲ್ಲಿ ನಿಮಗೆ ಏನೇನು ಕಾಣುತ್ತೆ ಅಂತೇಳಿ ಹೋಮ್ ಮೇಲೆ ಕ್ಲಿಕ್ ಅಂದರೆ ಹೋವರ್ ಮಾಡಿದಾಗ local host eight zero eight zero slash home ಅಂತಿದೆ. ಅಬೌಟ್ ಅಸ್ ಮೇಲೆ ಹೋವರ್ ಮಾಡಿದಾಗ ಸ್ಲ್ಯಾಶ್ ಅಬೌಟ್ ಅಸ್ ಅಂತಿದೆ. ಕಾಂಟ್ಯಾಕ್ಟ್ ಅಸ್ ಮೇಲೆ ಹೋವರ್ ಮಾಡಿದಾಗ ಕಾಂಟ್ಯಾಕ್ಟ್ ಅಸ್ ಅಂತಿದೆ. ಸರ್ವಿಸಸ್ ಮೇಲೆ ಹೋವರ್ ಮಾಡಿದಾಗ ಸರ್ವಿಸಸ್ ಅಂತಿದೆ, ಹೌದಾ. ಸೊ ನಾನು ಯಾವುದಾದ್ರೂ ಮೇಲೆ ಒಂದ್ರ ಮೇಲೆ ಕ್ಲಿಕ್ ಮಾಡಿದೆ ಅಂತಂದರೆ ನಮಗೆ ಸ್ಲ್ಯಾಶ್ ಎರರ್ ಬರುತ್ತೆ. ಏನಕ್ಕೆ four four no four four o four ಬರುತ್ತೆ? ಏನಕ್ಕೆ ಅಂತಂದರೆ ನಾವು ಇನ್ನೂ ಯಾವುದು ಮ್ಯಾಪಿಂಗ್ನ ಬರ್ದಿಲ್ಲ, ಅಂದರೆ ಜಾವಾದಲ್ಲಿ ಯಾವುದೇ ಥರ ಕೋಡ್ನ ಬರ್ದಿಲ್ಲ ನಾವು, ಅದಕ್ಕೋಸ್ಕರ ಎರರ್ ಬರುತ್ತೆ. That's completely fine. ಅದೇ ಹೋಮ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಯಾವುದೇ ಥರ ಎರರ್ ಬರಲ್ಲ. ಸಿ ಸ್ಲ್ಯಾಶ್ ಹೋಮಿಗೆ ಹೋಗ್ತಿದೆ, ಯಾಕಂದರೆ ಮ್ಯಾಪಿಂಗ್ ಆಲ್ರೆಡಿ ಆಗಿದೆ, ಓಕೆನಾ. ಬಟ್ ಅಬೌಟ್ ಅಸು, ಕಾಂಟ್ಯಾಕ್ಟ್ ಅಸು, ಸರ್ವಿಸಸ್ಸಿಗೆ ಯಾವುದೇ ಥರ ಮ್ಯಾಪಿಂಗ್ ಬರ್ದಿಲ್ಲ. ಈಗ ಬರೆಯೋಣ ಮ್ಯಾಪಿಂಗ್. ವಾಪಸ್ಸು ಇಂಟೆಲಿಜೆಗೆ ಹೋಗೋಣ. ಈಗ ಹೋಮ್ ಕಂಟ್ರೋಲರಲ್ಲೇ ನಾನು ಬರಿತೀನಿ. ಸಿ, ನಾವು ಬೇರೆ ಯಾವುದೇ ಥರ ಕಂ ಕಂಟ್ರೋಲರ್ನ ಕ್ರಿಯೇಟ್ ಮಾಡಲ್ಲ, ಯಾಕಂದರೆ ಇದೆಲ್ಲ ರಿಲೇಟೆಡ್ ಇರೋದು ಹೋಮ್ ಪೇಜಿಗೆ ಸಂಬಂಧಪಟ್ಟಿರೋದ್ರಿಂದ ನಾನು ಇದನ್ನೆಲ್ಲ ಹೋಮ್ ಕಂಟ್ರೋಲರಲ್ಲೇ ಬರಿತಾ ಇದ್ದೀನಿ. ಓಕೆ, ಸೊ ಈಗೇನು ಮಾಡೋಣ, ಫಸ್ಟ್ ಆಫ್ ಆಲ್ ಇದನ್ನು ನೀವು ಯಾವುದಾದ್ರ ಮೇಲೆ ಕ್ಲಿಕ್ ಮಾಡಿದಾಗ ಯಾವ H T T P method trigger ಆಗುತ್ತೆ ಅಂತ ಚೆಕ್ ಮಾಡೋಣ. ಫಸ್ಟು ನೆಟ್ವರ್ಕಿಗೆ ಹೋಗ್ರಿ. ಈಗ ಅಬೌಟ್ ಅಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸಿ, ನಮಗೆ ಫೋರ್ ಓ ಫೋರ್ ಬಂತು, ನೋಡ್ಬೋದು. ಮೆಥಡ್ಡು ಗೆಟ್ ಇದೆ. ಅಬೌಟ್ ಅಸ್ಸಿಗೆ ನಾವು ಮ್ಯಾಪಿಂಗ್ ಮಾಡಿದಾಗ, ಅಂದರೆ ಆ ಒಂದು ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಮೆಥಡ್ಡು ಗೆಟ್ ಮೆಥಡ್ ಟ್ರಿಗರ್ ಆಗ್ತಾ ಇದೆ, ಓಕೆನಾ. ನಾನು ಹೇಳಿದ್ದೆ ಯಾವುದಾ, ನಾವು ಬ್ರೌಸರಿಂದ ಯಾವುದೇ ಒಂದು ಆ್ಯಕ್ಷನ್ ಪರ್ಫಾರ್ಮ್ ಮಾಡಿದಾಗ ಅದು most of the times get ಮೆಥಡ್ಡೇ ಆಗಿರುತ್ತೆ, ಅನ್ಲೆಸ್ ನಾವೇನಾದರೂ ಎಕ್ಸ್ಪ್ಲಿಸಿಟ್ ಆಗಿ ಬೇರೆ ಒಂದು ಹೆಚ್ ಡಿ ಪಿ ಮೆಥಡ್ನ ಬರೆದಿದ್ವಿ ಅಂದರೆ, ಸ್ಪೆಸಿಫೈ ಮಾಡಿದ್ವಿ ಅಂತಂದರೆ. ಸೊ ಇದು ಗೆಟ್ ಮೆಥಡೇ ಆಗಿರೋದ್ರಿಂದ ನಾವೇನು ಮಾಡೋಣ ಅಂತಂದರೆ ಅದನ್ನು ಕ್ಲೋಸ್ ಮಾಡ್ತೀನಿ. ವಾಪಸ್ ಇಂಟೆಲಿಜೆದಲ್ಲಿ ಸೇಮ್ ಮೆಥಡ್ನ ಕಾಪಿ ಮಾಡೋಣ, ಓಕೆನಾ. ನೀವೇನಾದ್ರು ನೀವು ಕಾಪಿ ಪೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ, ನೀವು ಸ್ಕ್ರ್ಯಾಚಿಂದ ಬರೆಯೋದಕ್ಕೆ ಟ್ರೈ ಮಾಡಿರಿ. ನೀವು ಎಷ್ಟು ಬರೀತಿರಲ್ಲ ನಿಮಗೆ ಪ್ರಾಕ್ಟೀಸ್ ಆಗ್ತಾ ಹೋಗುತ್ತೆ, ಓಕೆನಾ. ಈಗೇನು ಮಾಡೋಣ ಅಂತಂದರೆ ನಾನಿಲ್ಲಿ ಶೋ ಅಬೌಟ್ ಅಸ್ ಪೇಜ್ ಅಂತ ಮೆಥಡ್ ನೇಮ್ ಕೊಡ್ತೀನಿ, ಶೋ ಅಬೌಟ್ ಅಸ್ ಪೇಜ್, ಓಕೆನಾ. ಇಲ್ಲೇನು ಮಾಡ್ತೀನಿ, ಇದನ್ನು ತೆಗೆದುಬಿಡ್ತೀನಿ. ಅಬೌಟ್ ಅಸ್ಸಿಗೆ ನಾವು ಜಸ್ಟ್ ಬರೀ ಒಂದೇ you are I ಕೊಡೋಣ. ಇದು ಗೆಟ್ ಮ್ಯಾಪಿಂಗ್ ಆಗಿರೋದ್ರಿಂದ ನಾನೇನು ಮಾಡ್ತೀನಿ ಅಂದರೆ ಗೆಟ್ ಮೆಥಡ್ ಆಗಿರೋದ್ರಿಂದ ಗೆಟ್ ಮ್ಯಾಪಿಂಗ್ನ ಯೂಸ್ ಮಾಡೋಣ. ರಿಕ್ವೆಸ್ಟ್ ಮ್ಯಾಪಿಂಗ್ ಯೂಸ್ ಮಾಡಿ ಮೆಥಡ್ ನೇಮ್ ಮೆಥಡ್ನ ಆ್ಯಡ್ ಮಾಡೋದ್ರ ಬದಲು ಶಾರ್ಟ್ ಆ್ಯಂಡ್ ಅನೋಟೇಷನ್ನ ಯೂಸ್ ಮಾಡ್ತಿದ್ವಿ ಗೆಟ್ ಮ್ಯಾಪಿಂಗ್. ಸೊ ಇಲ್ಲೇನು ಮಾಡ್ತೀನಿ, slash about us same U R ಐನೇ ನೀವು ಇಲ್ಲೂ ಸ್ಪೆಸಿಫೈ ಮಾಡಬೇಕು. ನಾವು ಇಲ್ಲಿ ಯಾವುದು ಸ್ಪೆಸಿಫೈ ಮಾಡಿದ್ವಲ್ಲ ಸ್ಲ್ಯಾಶ್ ಅಬೌಟ್ ಅಸ್, ಸೇಮ್ ಇಲ್ಲೂ ಕೂಡ ಅದನ್ನೇ ಕೊಡಬೇಕು. ಹೋಮ್ ಕಂಟ್ರೋಲರಲ್ಲಿ ಸ್ಲ್ಯಾಶ್ ಅಬೌಟ್ ಅಸ್ ಇದನ್ನೇ ಕೊಡಬೇಕು, ಮರಿಬೇಡಿ. ಓಕೆ ಓಕೆ ಅಬೌಟ್ ಅಸ್ ಆಯಿತು. ಅದಾದಮೇಲೆ ಶೋ ಮಾಡ್ಬಿಡೋದು. ಇಲ್ಲಿ ನಾನೇನು ಮಾಡ್ಬಿಡ್ತೀನಿ, ಈ ಒಂದು ಆಟ್ರಿಬ್ಯೂಟ್ನ ತೆಗೆದುಬಿಡ್ತೀನಿ, ನಮಗೇನು ಬೇಕಾಗಿಲ್ಲ, ಯಾವುದೇ ಥರ ಡೇಟಾನ ನಾವು ಪಾಸ್ ಮಾಡ್ತಿಲ್ಲ ಆ್ಯಸ್ ಆಫ್ ನಾವು. ಸೊ ಅದಕ್ಕೋಸ್ಕರ ನಾನು ಏನೇನು ಪಾಸ್ ಮಾಡ್ತಾ ಇಲ್ಲ, ಬಟ್ ಮಾಡೆಲ್ನ ಇಂಜೆಕ್ಟ್ ಮಾಡಿರೋಣ ಹಾಗೆ, ಯಾಕಂದರೆ ಇನ್ ಫ್ಯೂಚರಲ್ಲಿ ನಾವು ಏನಾದರೂ ಡೇಟಾ ಪಾಸ್ ಮಾಡೇ ಮಾಡ್ತೀವಿ, ಅದಕ್ಕೋಸ್ಕರ ಅಲ್ಲಿ ಹಾಗೆ ಇರಲಿ ಮಾಡೆಲ್ಲು. ಸೊ ಇಲ್ಲಿ ರಿಟರ್ನ್ ಟೈಪಲ್ಲಿ ಏನು ಕೊಡ್ತೀನಿ ಅಂತಂದರೆ return H T M L page. H T M L page ಏನು, ಅಬೌಟ್ ಅಸ್, ಓಕೆನಾ. ಡಾಟ್ ಹೆಚ್ ಟಿ ಎಮ್ ಎಲ್ ಅಂತ ಕೂಡ ಅವಶ್ಯಕತೆ ಇಲ್ಲ, just about us is enough, ಓಕೆನಾ. ನಾವು ಅದೇ ಕ್ರಿಯೇಟ್ ಮಾಡಿದ್ವಿ ಹೌದಾ, ಅಬೌಟ್ ಅಸ್ ಅಂತಲೇ ಕ್ರಿಯೇಟ್ ಮಾಡಿದ್ವಿ, that's enough.
ಅದೇ ರೀತಿ ಇನ್ನೊಂದು ಮೆಥಡ್ನ ಕಾಪಿ ಮಾಡ್ಕೊಳ್ಳೋಣ, ಪೇಸ್ಟ್ ಮಾಡಿಬಿಟ್ಟು ಇದು ಯಾವ ಮೆಥಡಿಗೆ, ಕಾಂಟ್ಯಾಕ್ಟರ್ಸಿಗೆ, ಕಾಂಟ್ಯಾಕ್ಟ್ ಅಸ್. ಇಲ್ಲಿ ಶೋ ಕಾಂಟ್ಯಾಕ್ಟರ್ಸ್ ಪೇಜು, ಇಲ್ಲೇನು ಮಾಡೋಣ ಅಂತಂದರೆ contact us, that is the H T M L page. ಓಕೆನಾ, ಇಲ್ಲಿದೆ ನೋಡಿ ಕಾಂಟ್ಯಾಕ್ಟರ್ಸ್, ಹೌದಾ? ಅದಾದಮೇಲೆ ಕಾಂಟ್ಯಾಕ್ಟರ್ಸ್ ಆಯಿತು, ಶೋ ಕಾಂಟ್ಯಾಕ್ಟರ್ಸ್ ಪೇಜ್ ಆಯಿತು, ಪಬ್ಲಿಕ್ ಸ್ಟ್ರಿಂಗ್. ಓಕೆನಾ, ಈ ಹ್ಯಾಂಡ್ಲರ್ ಮೆಥಡ್ಸ್ ಅನ್ನೋ ಕಾಮೆಂಟ್ನ ತೆಗೆದು ಬಿಡ್ತೀನಿ ನಾನು. ಫಸ್ಟ್ ಮೆಥಡಿಗೆ ಆ್ಯಡ್ ಮಾಡಿದ್ದೀವಿ, ಅದು ಮೋರ್ ದೆನ್ ಎನಫ್. ಅದೇ ರೀತಿ ಇನ್ನೊಂದು ಲಾಸ್ಟ್ ಮೆಥಡ್ನ ಕ್ರಿಯೇಟ್ ಮಾಡೋಣ ಸರ್ವೀಸಸ್ಸಿಗೆ. ಓಕೆ, ಇದೆಲ್ಲ ಗೆಟ್ ಮ್ಯಾಪಿಂಗೇ ಆಗಿದೆ. ಓಕೆನಾ, ಗೆಟ್ ಮೆಥಡ್ ಆಗಿರೋದ್ರಿಂದ ಗೆಟ್ ಮ್ಯಾಪಿಂಗ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಸರ್ವೀಸಸ್ಸು, ಶೋ ಸರ್ವೀಸಸ್ ಪೇಜ್. ನೀವೇನಾದರೂ ಕೊಡ್ಬೋದು method name, but always meaningful ನೇಮ್ನ ಕೊಡೋದಕ್ಕೆ ಟ್ರೈ ಮಾಡಿರಿ. ಇಲ್ಲಿ ಸರ್ವೀಸಸ್. ಓಕೆನಾ, ಈಗ ಸೇವ್ ಮಾಡ್ತೀನಿ, ವಾಪಸ್ ಬ್ರೌಸರಿಗೆ ಹೋಗೋಣ. ನಾನೇನು ಮಾಡ್ತೀನಿ, ಸಲ ರೀಲೋಡ್ ಮಾಡ್ತೀನಿ. ಓಕೆ, ಅಪ್ಲಿಕೇಶನ್ ಇನ್ನೂ ಲೋಡ್ ಆಗ್ತಿಲ್ಲ. ಓಕೆ, ಹೋಮ್ ಇದೆ, ಅಬೌಟ್ ಅಸ್ ಇದೆ, ಕಾಂಟ್ಯಾಕ್ಟ್. ನಾನು ಕಾಂಟ್ಯಾಕ್ಟರ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸಿ, ಕಾಂಟ್ಯಾಕ್ಟರ್ಸ್ ಪೇಜಿಗೆ ನ್ಯಾವಿಗೇಟ್ ಆಗ್ತಿದ್ದೀವಿ. ಅದೇ ರೀತಿ ಬ್ಯಾಕ್ ಬರೋಣ, ಮತ್ತು ಹೋಮಿಗೆ ಕ್ಲಿಕ್. ಓಕೆ, ಹೋಮ್ ಆಯಿತು. ಅಬೌಟ್ ಅಸ್ಸಿಗೆ ಬಂದಾಗ ಅಬೌಟ್ ಅಸ್ ಪೇಜ್ ಓಪನ್ ಆಗ್ತಿದೆ. ಸರ್ವೀಸಸ್ ಮೇಲೆ ಕ್ಲಿಕ್ ಮಾಡಿದಾಗ ಸರ್ವೀಸಸ್ ಪೇಜ್ ಓಪನ್ ಆಗ್ತಿದೆ. ಓಕೆ, ಫೈನ್. ನಾವೀಗ ಡಿಫ್ರೆಂಟ್ ಡಿಫ್ರೆಂಟ್ ಪೇಜಸ್ನ ಕ್ರಿಯೇಟ್ ಮಾಡಿದ್ವಿ. ಅದೇ ನಮ್ಮ ಹೋಮ್ ಪೇಜಿಂದ ಆ ಒಂದು ಪೇಜಸ್ಸಿಗೆ ನ್ಯಾವಿಗೇಟ್ ಆಗ್ತಾ ಇದ್ದೀವಿ. ಓಕೆನಾ, ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ, ಇಲ್ಲಿ ನೀವು ನೋಡ್ಬೋದು, ನೀವು ಫಸ್ಟಿಗೆ ನಾನು ಹೋಮ್ ಪೇಜಲ್ಲಿದ್ದಾಗ ಮೈ ಆ್ಯಪ್ ಅಂತ ತೋರಿಸ್ತಾ ಇದೆ ಟೈಟಲ್. ನನಗೆ ಟೈಟಲ್ ಅದು ತೋರಿಸ್ಬಾರ್ದು, ನಾನು ಹೋಮ್ ಪೇಜಲ್ಲಿದ್ದಾಗ ಹೋಮ್ ಪೇಜ್ ಅಂತ ತೋರಿಸ್ಬೇಕು. ಓಕೆನಾ, ಅದೇ ರೀತಿ ಅಬೌಟಸಿಗೆ ಹೋದಾಗ ಟೈಟಲ್ ಬರ್ತಾ ಇದೆ, ಅದು ಕೂಡ ಅಬೌಟಸ್ ಅಂತ ಆಗಬೇಕು. ಅದೇ ರೀತಿ ಕಾಂಟ್ಯಾಕ್ಟರ್ಸಿಗೆ ಹೋದಾಗ ಕಾಂಟ್ಯಾಕ್ಟರ್ಸ್ ಅಂತ ಬರಬೇಕು. ಇದೆಲ್ಲ ನಾವು ಡೈನಮಿಕ್ಕಾಗಿ ಮಾಡಬೇಕು. ಓಕೆನಾ, ಯಾವ ರೀತಿ ಮಾಡೋದಪ್ಪ, ಅದನ್ನೇನು ಮಾಡೋಣ ಅಂತಂದರೆ, ನಾವು ಯಾವುದೇ ಒಂದು ಪೇಜಿಗೆ ಹೋದಾಗ ಏನು ಮಾಡ್ತಿದ್ದೀವಿ, ಅಬೌಟಸ್ ಕ್ಲಿಕ್ ಮಾಡಿದಾಗ ಒಂದು ಹ್ಯಾಂಡ್ಲರ್ ಹ್ಯಾಂಡ್ಲರ್ ಮೆಥಡ್ನ ಕಾಲ್ ಮಾಡ್ತಿದ್ವಿ. ಆ ಹ್ಯಾಂಡ್ಲರ್ ಮೆಥಡಲ್ಲಿ ಇರೋ ಜಾವಾ ಕೋಡ್ ಎಕ್ಸಿಕ್ಯೂಟ್ ಆಗ್ತಾ ಇದೆ. ಸೊ ಹಾಗಿದ್ಮೇಲೆ ನಾವೇನು ಹೇಳಿದ್ವಿ, ಆ ಒಂದು ಡೈನಮಿಕ್ ಕಂಟೆಂಟ್ನ ಡಿಸ್ಪ್ಲೇ ಮಾಡಬೇಕು ಅಂತಂದರೆ ಜಾವಾದಿಂದ ನಾವು ಒಂದು ಡೇಟಾನ ಪಾಸ್ ಮಾಡಬೇಕು ಅಂತಿದ್ವಿ. ಸೊ ಸೇಮ್ ಥಿಂಗ್, ನಾವು ಟೈಟಲ್ನ ಏನು ಮಾಡೋಣ ಅಂತಂದರೆ ಪ್ರತಿಯೊಂದು ಹ್ಯಾಂಡ್ಲರ್ ಮೆಥಡಲ್ಲೂ ಟೈಟಲ್ನ ನಾವು ಥೈಮ್ ಲೀಫ್ ಲೇಯರಿಗೆ ಪಾಸ್ ಮಾಡೋಣ. ಓಕೆನಾ, ಯಾವ ರೀತಿ ಪಾಸ್ ಮಾಡೋದಪ್ಪ, ಅಬೌಟ್ ಅಸ್ ಅಂತ ಇದೆ, ಹೌದಾ? ಈ ಒಂದರೊಳಗಡೆ ನಾವು ಮಾಡೆಲ್ನ ಆಲ್ರೆಡಿ ಇಂಜೆಕ್ಟ್ ಮಾಡಿದ್ದೀವಿ. So model dot add attribute. ಓಕೆನಾ, ಟೈಟಲ್ಲು ಸಾರಿ ಕೀ ವ್ಯಾಲ್ಯೂ ಪೇರ್ನ ನಾವು ಪಾಸ್ ಮಾಡಬೇಕು. ಕೀ ಏನಾಗಿರುತ್ತೆ, title. Okay, value see key ನೀವು ಏನಾದರೂ ಕೊಡ್ಬೋದು, ನಾನು ಮೀನಿಂಗ್ ಅಂದರೆ ಮ್ಯಾಚ್ ಆಗಲಿ ಅಂತೇಳಿ ಟೈಟಲ್ ಅಂತ ಕೊಡ್ತಾ ಇದ್ದೀನಿ. ಸೊ ಇದು ಯಾವ ಟೈಟಲ್ ಅಪ್ಪ, ಅಬೌಟ್ ಅಸ್ ಟೈಟಲ್. ಓಕೆ, ಅಂದರೆ ಆ ಒಂದು ಪೇಜಿನ ಟೈಟಲ್ಲು ಅಬೌಟ್ ಅಸ್, ಅದಕ್ಕೆ ನಾನು ಅಬೌಟ್ ಅಸ್ ಅಂತ ಕೊಡ್ತೀನಿ. ಅದೇ ರೀತಿ ಇದನ್ನು ಕಾಪಿ ಮಾಡ್ಕೊತೀನಿ, ಕಾಂಟ್ಯಾಕ್ಟರ್ಸ್ ಪೇಜಿಗೆ ಕಾಂಟ್ಯಾಕ್ಟರ್ಸ್ ಟೈಟಲ್ ಇರುತ್ತೆ. Okay, contacts. Okay, next services.
Next services. ಈಗ ಸೇವ್ ಮಾಡ್ತೀನಿ. ಈಗ ನಾವು ಆ ಒಂದು ಹೆಚ್ ಟಿ ಎಮ್ ಎಲ್ ಟೆಂಪ್ಲೇಟಲ್ಲಿ ಇದನ್ನೆಲ್ಲ ನಾವು ಆಕ್ಸೆಸ್ ಮಾಡ್ಬೇಕು. ಯಾವ ರೀತಿ ಆಕ್ಸೆಸ್ ಮಾಡ್ತೀವಿ? ಸರ್ವಿಸಸ್ಸಿಗೆ ಹೋಗೋಣ. ಇಲ್ಲಿ ಟೈಟಲ್ ಇದೆಯಲ್ಲ, ಇದನ್ನು ನಾನು ರಿಮೂವ್ ಮಾಡಿಬಿಡ್ತೀನಿ. ನಾವೇನು ಮಾಡೋಣ, ಆಟ್ರಿಬ್ಯೂಟ್ನ ಟೆಕ್ಸ್ಟ್ ಆಟ್ರಿಬ್ಯೂಟ್ನ ಯೂಸ್ ಮಾಡೋಣ. ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ ಟೆಕ್ಸ್ಟ್ ಆಟ್ರಿಬ್ಯೂಟ್ನ ಯಾವ ರೀತಿ ಯಾವ ರೀತಿ ಯೂಸ್ ಮಾಡೋದು ಅಂತ. Text is equal to dollar curly ಬ್ರೇಸಸಲ್ಲಿ ನಾವು ಅದನ್ನು ಆಕ್ಸೆಸ್ ಮಾಡ್ತೀವಿ. ಯಾವುದು? ಟೈಟಲ್. ಇದನ್ನೇ ನಾವು ಎಲ್ಲ ಕಡೆಗೂ ಯೂಸ್ ಮಾಡ್ತೀವಿ. ಓಕೆನಾ? ನಾವಿಲ್ಲಿ ಟೈಟಲ್ನ ಯಾವುದೇ ರೀತಿ ಹಾರ್ಡ್ ಕೋಡ್ ಮಾಡಲ್ಲ. Instead you will read from the Java. ಓಕೆನಾ? ಜಾವಾ ಲೇಯರಿಂದ ನಾವು ರೀಡ್ ಮಾಡ್ತೀವಿ. ಇದನ್ನು ರಿಮೂವ್ ಮಾಡಿಬಿಡೋಣ. ಈಗ ನಾವು ಆ ಒಂದು ಆಟ್ರಿಬ್ಯೂಟ್ನ ಆ್ಯಡ್ ಮಾಡೋಣ. ಸೊ ಅದಕ್ಕೋಸ್ಕರನೇ ಇಲ್ಲಿ ನೇಮ್ ಸ್ಪೇಸ್ನ ಆ್ಯಡ್ ಮಾಡಿದ್ವಿ. ಓಕೆ, ಅದೇ ರೀತಿ ಕಾಂಟ್ಯಾಕ್ಟರ್ಸಲ್ಲೂ same thing we will follow. ಓಕೆನಾ? ನಾವು ಎಲ್ಲದನ್ನು ನಾವೀಗ ಏನು ಮಾಡ್ತಿದ್ದೀವಿ, ಜಾವಾ ಲೇಯರಿಂದ ರೀಡ್ ಮಾಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ನಾವು ಪ್ರತಿಯೊಂದು ಟೆಂಪ್ಲೇಟಿಗೂ different different head body create ಮಾಡಿದ್ವಿ. ಬಟ್ ಗೋಯಿಂಗ್ ಫಾರ್ವರ್ಡ್ ನಾವೇನು ಮಾಡೋಣ ಅಂತಂದರೆ Thymeleaf ಫ್ರಾಗ್ಮೆಂಟ್ಸ್ ಅಂತ ಕಲಿತೀವಿ ಕಲಿತೀವಿ. ಅವಾಗ ಏನು ಮಾಡೋಣ ಅಂತಂದರೆ ಜಸ್ಟ್ ಒಂದೇ ಒಂದು H T M L create ಮಾಡ್ತೀವಿ. ಆ H T M L table table ಟೆಂಪ್ಲೇಟ್ನಲ್ಲೇ ಎಲ್ಲ ಬಾಡಿ ಹೆಡ್, ಒಂದೇ ಹೆಡ್ ಇರುತ್ತೆ, ಒಂದೇ ಬಾಡಿ ಇರುತ್ತೆ, ಅದರೊಳಗಡೆ ನಾವೆಲ್ಲದನ್ನು ಇನ್ಕ್ಲೂಡ್ ಮಾಡ್ತಾ ಹೋಗ್ತೀವಿ. ಅದನ್ನು ಫ್ರ್ಯಾ ಫ್ರಾಗ್ಮೆಂಟ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ನೆಕ್ಸ್ಟ್ ಕಲಿಯೋಣ. ಫಾರ್ ನಾವು ಏನು ಮಾಡೋಣ ಅಂತಂದರೆ ಪ್ರತಿಯೊಂದು ಟೆಂಪ್ಲೇಟಲ್ಲೂ ಹೆಡ್ ಮತ್ತು ಬಾಡಿ ಇರುತ್ತೆ. ಓಕೆ, ಈಗ ಸೇವ್ ಮಾಡಿದ್ದೀನಿ. ವಾಪಸ್ ಬ್ರೌಸರಿಗೆ ಹೋಗೋಣ. ಸೊ ನಾನು ರೀಲೋಡ್ ಮಾಡ್ತೀನಿ. ಸಿ, ನನಗೆ ಆಟೋಮೆಟಿಕ್ಕಾಗಿ ಅಬೌಟ್ ಅಸ್ ಕಾಣ್ತಾ ಇದೆ ಟೈಟಲಲ್ಲಿ. ಎಗೇನ್ ಬ್ಯಾಕ್ ಹೋಗ್ತೀನಿ. ಹೋಮಲ್ಲಿ ಕ್ಲಿಕ್ ಮಾಡಿದಾಗ ಓಕೆ, ನಾವಿಲ್ಲಿನೂ ಚೇಂಜ್ ಮಾಡಿಲ್ಲ ಅಂತ ಅಂದ್ಕೊತೀನಿ. ಹೋಮ್ ಕಂಟ್ರೋಲರ್, ಓಕೆ, ಇಲ್ಲಿ ಒಂದು ಆ್ಯಡ್ ಮಾಡಿಬಿಡೋಣ. ಓಕೆ, ಸೇಮ್ ಇದನ್ನು ಕಾಪಿ ಮಾಡೋಣ, ಪೇಸ್ಟ್ ಮಾಡಿಬಿಟ್ಟು ಟೈಟಲ್ ಏನು ಕೊಡೋಣ, ಹೋಮ್. ಓಕೆ, ಇದನ್ನು ಸೇವ್ ಮಾಡ್ತೀನಿ. ನಮ್ಮ my page dot H T M ಎಲ್ಲಲ್ಲಿ ಇದನ್ನು ರಿಮೂವ್ ಮಾಡಿಬಿಡ್ತೀನಿ. ರಿಮೂವ್ ಮಾಡಿ T H text is equal to dollar ಟೈಟಲ್ನ access ಮಾಡೋಣ. ಈಗ ಸೇವ್ ಮಾಡೋಣ. ವಾಪಸ್ ಬ್ರೌಸರಿಗೆ ಹೋದಾಗ ರೀಲೋಡ್ ಮಾಡಿದ್ರೆ ಉಪ್ಸ್, ಓಕೆ ನೋಡಿ ಹೋಮ್ ಅಂತ ಕಾಣ್ತಾ ಇದೆ, ಹೌದಾ? ನೆಕ್ಸ್ಟ್ ಅಬೌಟ್ ಅಸಿಗೆ ಹೋಗಿ ಅಬೌಟ್ ಅಸ್ ಕಾಣ್ತಿದೆ. ಅದೇ ರೀತಿ ಕಾಂಟ್ಯಾಕ್ಟ್ ಅಸಿಗೆ ಹೋದಾಗ ಕಾಂಟ್ಯಾಕ್ಟ್ ಅಸ್ ಡಿಸ್ಪ್ಲೇ ಆಗ್ತಿದೆ, ಸರ್ವಿಸಸ್ಸಿಗೆ ಹೋದಾಗ ಸರ್ವಿಸಸ್ ಡಿಸ್ಪ್ಲೇ ಆಗ್ತಿದೆ. ಸೊ ಈ ಥರ ನಾವು ಡೈನಮಿಕ್ ಆಗಿ ಡೇಟಾನ ಪಾಸ್ ಮಾಡಿ ನಾವೆಲ್ಲದನ್ನು ಆ ಒಂದು ಪೇಜಲ್ಲಿ ಡಿಸ್ಪ್ಲೇ ಮಾಡ್ಬೋದು. ಓಕೆ, ಈಗ ನಿಮಗೆ ಒಂದೇ ಒಂದು ಟಾಸ್ಕ್ ಕೊಡ್ತೀನಿ. ನೀವು ಇಲ್ಲಿವರೆಗೂ ಏನು ಕಲ್ತಿದ್ದೀರಲ್ಲ, ಜಸ್ಟ್ ಒಂದು ಸಿಂಪಲ್ ಟಾಸ್ಕು ನೀವು ಟ್ರೈ ಮಾಡಿರಿ. ಓಕೆನಾ? ಏನಪ್ಪ ಅಂತಂದರೆ ನಾವು ಹೋಮ್ ಪೇಜಲ್ಲಿ ಇದ್ದೀವಿ. ಈಗ ಅಬೌಟ್ ಅಸಿಗೆ ಹೋದಾಗ ಬ್ಯಾಕ್ ಬರಲಿಕ್ಕೆ ಬ್ಯಾಕ್ ಬಟನ್ ಕ್ಲಿಕ್ ಮಾಡ್ತಿದ್ದೀನಿ. ಇನ್ಸ್ಟೆಂಟ್ ನೀವೇನು ಮಾಡಿ ಅಂತಂದರೆ ಇಲ್ಲಿ ಕೆಳಗಡೆ ಒಂದು ಲಿಂಕ್, ನೀವೊಂದು ಲಿಂಕ್ ಲಿಂಕ್ನ ಕ್ರಿಯೇಟ್ ಮಾಡಿ. So back to home page ಅಂತೇಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಹೋಮ್ ಪೇಜಿಗೆ ಹೋಗಬೇಕು. ಅದೇ ರೀತಿ ಕಾಂಟ್ಯಾಕ್ಟರ್ಸ್ ಪೇಜಲ್ಲೂ ಅಷ್ಟೇ, ಬ್ಯಾಕ್ ಟು ಹೋಮ್ ಪೇಜ್ ಅಂತ ಕೊಡಿ ಅಥವಾ ಬ್ಯಾಕ್ ಜಸ್ಟ್ ಏನಾದರೂ ಒಂದು ಕೊಡಿ. ಅದು ಕ್ಲಿಕ್ ಮಾಡಿದಾಗ ನಾವು ಹೋಮ್ ಪೇಜಿಗೆ ಹೋಗಬೇಕು. ಅದೇ ರೀತಿ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡ್ತೀವಿ, ಸರ್ವಿಸಸ್ ಪೇಜಿಗೆ ಬರ್ತೀವಿ. ವಾಪಸ್ ನಾವು ಅಲ್ಲಿಂದ ಬ್ಯಾಕ್ ಹೋಗೋ ಥರ ಒಂದು ಲಿಂಕ್ನ ಕ್ರಿಯೇಟ್ ಮಾಡಿ ನೀವು ಬ್ಯಾಕ್ ಪೇಜಿಗೆ ಹೋಗೋ ಥರ ಮಾಡಿ. ಅದನ್ನು ಯಾವ ರೀತಿ ಮಾಡೋದು ಅಂತ ನೀವು ಟ್ರೈ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ನಿಮಗೆ. Thank you.